ಸರ್, ಈಗ ಏನಾಗಿದೆ ಅಂದರೆ ನಮ್ಮ ಏನು the ಮೈಸೂರು ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ನಮ್ಮ ಅಧ್ಯಕ್ಷರು ತಿಳಿಸಿದಂತೆ ನೂರ ಹತ್ತೊಂಬತ್ತು ವರ್ಷದಿಂದ ನಾವು ಜನರಲ್ ಬಾಡಿ ಮೀಟಿಂಗ್ ಮಾಡ್ತೀವಿ. ಬಂದಂಥ ಸದಸ್ಯರಿಗೆ ಷೇರು ತಿಂಡಿಗೆ ಏನು ಅವರು ಷೇರು ಸದಸ್ಯರಿಗೆ ತಿಂಡಿ ಸಿಹಿ ಹಂಚಿಕೆ ಮಾಡೇ ಮಾಡ್ತೀವಿ. ಈ ಒಂದು ಇದರಲ್ಲಿ ಈ ಸರಿ ನಾವು ನಂದಿನಿ ಕೊಟ್ಟಿರೋದ್ರಲ್ಲಿ ನೀವು ಏನೋ ಒಂದು ಅವ್ಯವಹಾರ ಮಾಡಿದ್ದೀರಿ ಅಂತ ಸುಮ್ಮನೆ ಸುಳ್ಳು ಸುದ್ದಿಗಳನ್ನ ನಮಗೆ ಅರಿವೇ ಇಲ್ಲದಂತೆ, ನಾವೇನು ಒಂದು ಕಚೇರಿ ಟೈಮಲ್ಲಿ ಕೆಲಸ ಮಾಡ್ತಿರ್ತೀವಿ, ನಮ್ಗೆ ಅರಿವೇ ಇಲ್ಲದಂತೆ ಬಂದು ವಿಡಿಯೋ ಮಾಡ್ಕೊಳ್ಳೋದು, ಈ ರೀತಿ ಒಂದು ಅಪಪ್ರಚಾರ ಮಾಡೋದಕ್ಕೆ ನನ್ನ ತೇಜೋವಧೆ ಹಾಗೂ ನಮ್ಮ ಬ್ಯಾಂಕಿನ ಏನೋ ಒಂದು ಏಳ್ಗೆನ ಸಹಿಸೋಕ್ಕಾಗದೇ ಇರೋವಂಥ ಕಾಣದ ಕೈಗಳಿರ್ಬೋದು, ಅವ್ರುಗಳು ಈ ರೀತಿ ಒಂದು ಆರೋಪ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದದ್ದು. ಯಾಕೆಂದರೆ ನಮ್ಮ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಬ್ಯಾಂಕಿನ ಪರವಾಗಿ, ಸದಸ್ಯರ ಅಭಿವೃದ್ಧಿಗಾಗಿ ಹಾಗೂ ಷೇರು ಸದಸ್ಯರಿಗೆ ಏನೋ ಒಂದು ಏಳಿಗೆಗಾಗಿ ಶ್ರಮ ವಹಿಸ್ತಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಏನು ಕಾರ್ಯ ಕಾರ್ಯಮಂಡಳಿಯವ್ರು ಕೆಲಸ ಮಾಡ್ತಾರೆ, ಆ ಒಂದು ತೀರ್ಮಾನಗಳನ್ನ ಕಾರ್ಯರೂಪಕ್ಕೆ ತರೋದು ನನ್ನ ಕೆಲಸ ಆಗಿರುತ್ತೆ. ನಾನು ಕಾರ್ಯದರ್ಶಿಯಾಗಿ, ಸೆಕ್ರೆಟರಿಯಾಗಿ ಆರು ವರ್ಷದಿಂದ ಸತತವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಬಂದಿದ್ದೀವಿ. ಅದೇ ರೀತಿ ನನಗೆಲ್ಲರೂ ಕೈ ಜೋಡಿಸಿ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರುಗಳು ಕೆಲಸನ ನಮ್ಮಿಂದ ತಗೊಂಡು ಎಲ್ಲ ರೀತಿ ಎಲ್ಲ ಸದಸ್ಯರುಗಳಿಗೂ ಒಂದು ಉನ್ನತ ಸೇವೆನ ಕೊಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಈ ರೀತಿ ಯಾರೋ ಒಂದು ಖಾಸಗಿ ವಾಹಿನಿಗಳನ್ನ ಬಳಸ್ಕೊಂಡು, ಖಾಸಗಿ ವಾಹಿನಿಯವರು ವೈಯಕ್ತಿಕವಾಗಿ ತೊಗೊಂಡ್ರೋ ಅಥವಾ ಬೇರೆ ಏನು ಕಾಣದ ಕೈಗಳು ವೈಯಕ್ತಿಕವಾಗಿ ತೊಗೊಂಡ್ರೋ ಗೊತ್ತಿಲ್ಲ, ಅವ್ರುಗಳೆಲ್ಲರೂ ಸೇರಿ ಈ ರೀತಿ ಒಂದು ಬ್ಯಾಂಕಿನ ತೇಜೋವಧೆ ಮಾಡೋ ಮುಖಾಂತರ ಬ್ಯಾಂಕಿನಲ್ಲಿ ಏನೋ ಒಂದು ಅವ್ಯವಹಾರ ನಡೆದಿದೆ ಅಥವಾ ಷೇರುದಾರರಿಗೆ ಒಂದು ಅವಿಶ್ವಾಸ ಮಾಡಲಿಕ್ಕೆ ಈ ಥರ ಮಾಡಿದ್ದಾರೆ. ಬಟ್ ನನ್ನಲ್ಲಿ ಒಂದು ಮನವಿ, ಎಲ್ಲ ಷೇರುದಾರರು ಸದೃಢವಾಗಿ ಇದನ್ನು ನಂಬೋದು. ಯಾಕೆಂದರೆ ನಮ್ಮ ಬ್ಯಾಂಕಿನಲ್ಲಿ ಇಷ್ಟು ವರ್ಷಗಳ ಕಾಲ ನಮ್ಮ ಮಹಾರಾಜರು ಸ್ಥಾಪನೆ ಮಾಡಿರುವಂಥ ಬ್ಯಾಂಕಲ್ಲಿ ರಾಜರ ಆಶೀರ್ವಾದದಿಂದ ಎಲ್ಲ ಸದೃಢವಾಗಿದೆ. ಎಲ್ಲ ಹೊಸ ಏನು ಆಡಳಿತ ಮಂಡಳಿ ನಿರ್ದೇಶಕರು ಈಗ ಬಂದಿದ್ದಾರೆ, ಎಲ್ಲ ಸದೃಢವಾಗಿ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಗಳನ್ನ ತಡೆಯೋಕ್ಕಾಗದೇ ಇರೋರು ಈ ರೀತಿ ಮಾಡಿದ್ದಾರೆ. ಆದರೆ ನಾನು ಹೇಳೋದೇನೆಂದರೆ, ನಮ್ಮ ಎಲ್ಲ ನಿರ್ದೇಶಕರುಗಳು ಏನು ನಮ್ಮ ಆಡಳಿತ ಮಂಡಳಿ ಸಭೆಗಳಲ್ಲಿ ತೀರ್ಮಾನ ತಗೋತಾರೆ ಅದನ್ನು ಕಾರ್ಯರೂಪಕ್ಕೆ ತಂದಿರ್ತೇವೆ ಹೊರತು ಇದರಲ್ಲಿ ನಮ್ಮದು ವೈಯಕ್ತಿಕವಾಗಿ ಏನಿರಲ್ಲ. ಆದರೆ ನಾನು ಒಬ್ಬನ ಮೇಲೆ ಆರೋಪ ಮಾಡಿ ಆಡಳಿತ ಮಂಡಳಿ ಸದಸ್ಯರು ಇವ್ರುಗಳಿಂದ ತಗೋತಿದ್ದಾರೆ, ಅವೆಲ್ಲ ಸುಮ್ಮನೆ ಸುಳ್ಳು ಸುದ್ದಿ, ಸತ್ಯಕ್ಕೆ ದೂರವಾದಂಥ ಮಾತು. ಇದನ್ನು ಯಾರೂ ನಂಬಬೇಡಿ. ಹಾಗೂ ಇದರಲ್ಲಿ ಏನು ಕಾಣದ ಕೈಗಳಿದ್ದಾರೆ ಅವ್ರುಗಳಿಗೆ ಏನು ಇದರಿಂದ ಲಾಭದ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಬ್ಯಾಂಕ್ ಹೆಸರನ್ನ ತೇಜೋವಧೆ ಮಾಡೋಕ್ಕೆ ಇವಾಗ ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಎಲ್ಲ ಷೇರುದಾರರು ಈ ಈ ಮೂಲಕ ಮನವಿ ಮಾಡ್ಕೊಳ್ಳೋದೇನೆಂದರೆ, ಎಂದಿನಂತೆ ನಾವು ಕಾರ್ಯ ಕಾರ್ಯವಹಿಸ್ತೀವಿ, ಕಾರ್ಯನಿರ್ವಹಿಸ್ತೀವಿ. ಹಾಗೂ ಠೇವಣಿದಾರರಾಗ್ಬೋದು, ಸದಸ್ಯರಾಗ್ಬೋದು, ಯಾವುದೇ ರೀತಿ ಈ ರೀತಿ ಸುಳ್ಳು ಮಾಹಿತಿಗಳು ಕಿವಿಗೊಡಬೇಡಿ. ಯಾಕೆಂದರೆ ಇವತ್ತಿನ ದಿನಗಳಲ್ಲಿ ಜಾಲತಾಣ ಅಥವಾ ಏನು ಸಾಮಾಜಿಕ ಜಾಲತಾಣ ಇದೆ, ಇದು ಎಲ್ಲರ ಕೈಯಲ್ಲೂ ಆರಾಮಾಗಿ ಸಿಕ್ಬಿಡುತ್ತೆ. ಆದ್ದರಿಂದ ಅವರು ಅದನ್ನು ಪ್ರಚಾರ ವಹಿಸ್ಕೊಳ್ಳೋಕ್ಕೆ ಅಪಪ್ರಚಾರ ಮಾಡಿಕೊಂಡು ಅವರ ಒಂದು ಏನಾದರೂ ಪ್ರ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಈ ರೀತಿ ಮಾಡ್ತಿರ್ತಾರೆ. ಇದಕ್ಕೆ ಯಾರೂ ಕಿವಿಗೊಡಬೇಡಿ. ನಮ್ಮ ಬ್ಯಾಂಕಿನಲ್ಲಿ ಏನು ನಂಬಿಕೆ ವಿಶ್ವಾಸ ಇದೆ, ಇದೇ ರೀತಿ ಮುಂದುವರಿಸ್ಕೊಂಡು ಹೋಗುತ್ತೆ. ಇದು ನಂಬಿಕೆ ನಮ್ಮಲ್ಲೂ ಇದೆ. ಸೊ ಎಲ್ಲ ನಿರ್ದೇಶಕರುಗಳು ನನ್ನ ಪರವಾಗಿ ಹಾಗೂ ಬ್ಯಾಂಕಿನ ಪರವಾಗಿ ಕೆಲಸ ಮಾಡ್ತಾರೆ. ಈ ಮೂಲಕ ಎಲ್ಲರೂ ಈ ರೀತಿ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.